ಅದೇ ಕ್ವಾಲಿಟಿನ ಅದೇ ಕ್ವಾಂಟಿಟಿನ ಮೇಂಟೈನ್ ಮಾಡ್ಕೊಂಡು ಹದಿಮೂರು ವರ್ಷದಿಂದ ಬರ್ತಾ ಇದ್ದೀರಿ. ಅದರಿಂದ ಜನ ನಮ್ಮನ್ನ ಯಾರು ಕೈ ಬಿಡದಿರ ಕಾಪಾಡ್ಕೊಂಡ್ ಬರ್ತಾರೆ.
ಚೆನ್ನಾಗಿರುತ್ತೆ. ನಾವು ಡೈಲಿ ಕಸ್ಟಮರ್, ದಿನ ಬರ್ತಿರ್ತೀವಿ. ಯಾವುದು ಫೇಲ್ ಮಾಡೋಕ್ಕೆ ಆಗಲ್ಲ, ಎಲ್ಲ ತುಂಬ ಚೆನ್ನಾಗಿರುತ್ತೆ.
Guys, welcome back to my YouTube channel Explore with Manju. ನಾವಿವತ್ತು ಎಲ್ಲಿದೀವಪ್ಪ ಅಂದ್ರೆ ಆನೇಕಲ್ಲಲ್ಲಿ ಇದೀವಿ. ಹೌದು, ನೀವೇನಾದ್ರೂ ಆನೇಕಲ್ ಸುತ್ತಮುತ್ತ ಇದ್ದು ಅಂತ ಆನೇಕಲ್ ಇದಿಲ್ಲ ಆನೇಕಲ್ಲಲ್ಲೇ ಇದೀರಾ ಅಂದ್ರೆ ನಿಮ್ಗೆ ಈ ಒಂದು ಎಂ ಎಂ ಚಾಟ್ಸ್ ಗೊತ್ತೇ ಇರುತ್ತೆ. ಹೌದು, ಅಕಸ್ಮಾತ್ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನಿಮ್ಗೋಸ್ಕರನೇ. ಹೌದು, ನೀವೇನಾದ್ರೂ ಈ ಒಂದು ಸಂಜೆ ಟೈಮಲ್ಲಿ ನೀವೇನಾದ್ರೂ ಒಳ್ಳೆ ಸ್ನಾಕ್ಸ್ ಪ್ರಿಯರ್ ಆಗಿದ್ದೀರಾ ಅಂದ್ರೆ ನಿಮ್ಗೆ ಸಂಜೆ ಬಂತು ಅಂದ್ರೆ ನಿಮ್ಗೆ ಏನಾದ್ರು ಒಂದು ಸ್ನಾಕ್ಸ್ ಅಥವಾ ಏನಾದ್ರು ಒಂದು ಕುರುಕಲು ತಿಂಡಿ ತಿನ್ಬೇಕು ಅನ್ನೋ ಒಂದು ಆಸೆ ನಿಮ್ದಾಗಿದ್ರೆ ಈ ಒಂದು ಎಂ ಎಂ ಚಾಟ್ಸ್ ನಿಮ್ಗೆ ಒಂದು ಅದ್ಭುತವಾದ ಸ್ಪಾಟ್ ಅಂತಾನೆ ನಾನು ನಿಮ್ಗೆ ಹೇಳ್ತೀನಿ. ಹೌದು, ಇದು ಆನೇಕಲ್ ಒಂದು ಅತ್ತಿಬೆಲೆ ರೋಡ್ ಅಲ್ಲಿ ಇದೊಂದು ಲೊಕೇಟ್ ಆಗಿರುತ್ತೆ. ಹೌದು, ನಿಮ್ಗೆ ಪ್ರಾಪರ್ ಲೊಕೇಶನ್ ಬೇಕಪ್ಪ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ ನಾನು. ಮತ್ತೆ ನಾವು ಇದನ್ನ ಯಾಕೆ ಒಂದು ಹೈಲಿ ರೆಕಮೆಂಡ್ ಮತ್ತೆ ಯಾಕೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಬರೀ ನಿಮ್ಗೆ ಲೈಕ್ ಚಾಟ್ಸ್ ಅಂದ್ರೆ ನಿಮ್ಗೆ ಯಾವ ರೀತಿ ಪಾನಿಪುರಿ, ಮಸಾಲಾ ಪುರಿ ಆ ರೀತಿ ಒಂದು ಮಸಾಲಾ ಐಟಮ್ ರೀತಿಯಲ್ಲೇ ಮಾಡ್ತಾರೆ. ಬಟ್ ಇಲ್ಲಿ ನಿಮ್ಗೆ ಒಂದು ಸ್ಪೆಷಾಲಿಟಿ ಏನ್ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಜಾಸ್ತಿ ವೆಜಿಟೇಬಲ್ಸ್ ಮತ್ತು ಆದಷ್ಟು ಲೈಕ್ ಫ್ರೂಟ್ಸ್ ನ ಯೂಸ್ ಮಾಡ್ಬಿಟ್ಟು ನಿಮ್ಗೆ ಹಲವಾರು ರೀತಿಯ ಸ್ಪೆಷಲ್ ಸ್ಪೆಷಲ್ ಡಿಶಸ್ ನ ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಲೈಕ್ ನಿಮ್ಗೆ ನಿಮ್ಗೆ ತೋರಿಸ್ತೀನಿ ಒಳಗಡೆ ಏನೆಲ್ಲ ಇದೆ ಅಂತೆ. ನಿಮ್ಗೆ ಟಿಪಿಕಲ್ ಆಗಿ ಬೇಲ್ಪುರಿ ತಿಂದಿರ್ತಾರೆ ಅಥವಾ ಈ ಒಂದು ಕಡಲೆಪುರಿ ಮಂಡಕ್ಕಿ ಅಂತ ನಾವೇನ್ ಹೇಳ್ತೀವಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಪ್ರಿಪೇರ್ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಇವರು ಪೈನಾಪಲ್, ಆಪಲ್ ಇನ್ನು ಹಲವಾರು ರೀತಿಯ ಒಂದು ಯುನಿಕ್ ವೆಜಿಟೇಬಲ್ ಮತ್ತು ಫ್ರೂಟ್ಸ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು ಇದ್ ಮಾಡ್ತಾ ಇದಾರೆ. ಇಲ್ಲಿ ನಾವು ಟೇಸ್ಟ್ ಮಾಡ್ಬಿಟ್ಟು ಕೂಡ ಹೇಳ್ತೀವಿ ಹೇಗಿದೆ ಒಂದು ಇದು ಒಂದು ಲೈಕ್ ಇವರ ಒಂದು ಕ್ವಾಲಿಟಿ ಟೇಸ್ಟ್ ಎಲ್ಲ ಹೇಗಿದೆ ಅಂತ ನಾನು ನಿಮ್ಗೆ ಟೇಸ್ಟ್ ಮಾಡ್ಬಿಟ್ಟು ಕೂಡ ಹೇಳ್ತೀನಿ. ಬನ್ನಿ, ಅವರ ಒಂದು ಮೇಕಿಂಗ್ ಮತ್ತು ಆ, ಎಲ್ಲ ಹೇಗಿದೆ ಅಂತ ಹೇಳೋಣ. ಈಗ ತುಂಬಾ ಒಂದು ಮಳೆ ಬರ್ತಾ ಇದೆ, ಆದ ಕಾರಣ ಸ್ವಲ್ಪ ಕ್ರೌಡ್ ಕೂಡ ಕಮ್ಮಿ ಇದೆ. ಒಂದು ಮಾಮೂಲಿ ದಿನಗಳಲ್ಲಿ ಬಂದ್ವಿ ಅಂದ್ರೆ ಲೈಕ್ ಹೆವಿ ಕ್ರೌಡ್ ಕೂಡ ಇರುತ್ತೆ.
ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ಹೌದು, ನಿಮ್ಗೇನಾದ್ರೂ ವಿಡಿಯೋ ತುಂಬಾ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಕೂಡ ಶೇರ್ ಮಾಡಿ.
ಬಾಳೆದಿಂಡ ಇನ್ನೊಂದು ಯಾವ್ದು? ಗಣೇಶ, ಸೌತೆಕಾಯಿ ಸ್ವಲ್ಪ ಕಟ್ ಮಾಡಿ.
ಮತ್ತೆ ಈ ಒಂದು ಈ ಒಂದು ಎಂ ಎಂ ಚಾಟ್ಸ್ ಏನಿದೆಯಲ್ಲ, ನಾವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ನೋಡ್ಕೊಂಡ್ ಬಂದಿಲ್ಲ. ಇಲ್ಲಿ ನಮ್ಮ ಕಾಲೇಜಿಗೆ ಇದು ಹತ್ರ ಇರೋದ್ರಿಂದ ನಾವು ಸಾಕಷ್ಟು ಬಾರಿ ಒಂದು ಎಂ ಎಂ ಚಾಟ್ಸ್ ಅಲ್ಲಿ ಬಂದ್ಬಿಟ್ಟು ಸ್ನಾಕ್ಸ್ ನ ಸೌದು ಹೋಗಿದೀವಿ. ಹೌದು, ಅದಕ್ಕೆ ಏನ್ ಅನ್ಸ್ತಪ್ಪ ಅಂದ್ರೆ ನಾವು ಎಲ್ಲೆಲ್ಲ ಹೋಗಿ ಲೈಕ್ ಬೇರೆ ಕಡೆ ಎಲ್ಲ ವಿಡಿಯೋ ಮಾಡ್ತಾ ಇರ್ತೀವಿ. ಇಲ್ಲೇ ಒಂದು ಅದ್ಭುತವಾದ ಸ್ಪಾಟ್ ಇದೆ. ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಷ್ಟೊಂದು ರೀಚ್ ಕೂಡ ಇಲ್ಲ, ಲೈಕ್ ಯಾರಿಗೂ ಗೊತ್ತಿಲ್ಲ, ಈ ಒಂದು ಲೋಕಲೈಟ್ಸ್ ಅಷ್ಟೇ ಗೊತ್ತಿದೆ ಈ ಒಂದು ಪ್ಲೇಸ್. ಅದಕ್ಕೆ ನಾವು ನಿಮ್ಗೆಲ್ಲ ಒಂದು ವೈಡ್ ರೇಂಜ್ ಆಗಿ ರೀಚ್ ಸಿಗ್ಲಿ ಈ ಒಂದು ಸ್ಪಾಟ್ಗೆ ಅಂತ ನಾವು ಇವತ್ತು ಇಲ್ಲಿ ಒಂದು ಲಾಗ್ ಮಾಡೋಣ ಅಂತ ಬಂದ್ವಿ. ಹೌದು, ಈಗ ಅವ್ರನ್ನ ಮಾತಾಡ್ಸೋಣ ಹೇಗಿದೆ ಅಂತೆಲ್ಲ. ಮತ್ತೆ ಇನ್ನೊಂದು ಹಲವಾರು ಅಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ಮೆನು ಏನೆಲ್ಲ ಅವೈಲೇಬಲ್ ಇದೆ ಅಂತ. ಹದಿನೆಂಟು ಐಟಮ್ ಇವರು ನೋಡಿ ಈ ಒಂದು ಕಾರ್ಟ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ಅಣ್ಣ ನಿಮ್ಮ ಹೆಸರು?
ಚಲಪತಿ ಚಲಪತಿ ಅಂದ್ಬಿಟ್ಟು.
ಆ ಚಲಪತಿ ಅಣ್ಣವ್ರಂತ. ತುಂಬಾ ಅದ್ಭುತವಾಗಿ ಮಾಡ್ತಾರೆ. ನಾವು ಇಲ್ಲಿ ಯಾವಾಗ್ಲೇ ಬಂದ್ರು ಕೂಡ ಒಂದು ನಿಪ್ಪೆಟ್ ಬೇಲ್ ಮತ್ತೆ ಒಂದು ಪೈನಾಪಲ್ ಬೇಲ್ ಎಲ್ಲ ನಾವು ಆಕ್ಚುಲಿ ಜಾಸ್ತಿ ತಿಂತೀವಿ. ಅದ್ ಬಂದ್ರೆ ಅದನ್ನೇ ನಾವು ತಿನ್ನೋದು ತುಂಬಾ ನಮ್ಗೆ ಅದ್ಭುತವಾಗಿ ಇಷ್ಟ ಆಗುತ್ತೆ. ಅಣ್ಣ, ಇಲ್ಲಿ ಲೈಕ್ ಆನೇಕಲ್ಲಲ್ಲಿ ನಾವು ತುಂಬಾ ಹಲವಾರು ಪ್ಲೇಸ್ ಗಳಲ್ಲಿ ಹೋಗಿದೀವಿ. ಎಲ್ಲೋದ್ರೂ ಕೂಡ ಇಷ್ಟು ರೀತಿಯಲ್ಲಿ ಇಷ್ಟು ಜನ ಎಲ್ಲಿ ಇರೋದಿಲ್ಲ. ಯಾವೊಂದು ಫುಡ್ ಪ್ಲೇಸಸ್ ಅಲ್ಲಿ ಕೂಡ ಜನನೇ ಇರೋದಿಲ್ಲ. ಇದ್ರು ಕೇವಲ ಬೆರಳೆಣಿಕೆ ಅಷ್ಟು ಇರ್ತಾರೆ. ಇಲ್ಲಿ ತುಂಬಾ ನಿಮ್ಗೆ ನಾನು ನೋಡಿರ್ತೀನಿ, ನಾವು ಎಷ್ಟೋ ಹೊತ್ತು ಬಂದು ಒಂದೊಂದ್ಸಲಿ ಅರ್ಧ ಗಂಟೆ ವೇಟ್ ಮಾಡಿ ಕೂಡ ತಿನ್ಕೊಂಡು ಹೋಗಿದೀವಿ ನಾವು.
ಹೌದು,
ಅಷ್ಟು ಜನ ಇರ್ತಾರೆ. ಏನ್ ಅನ್ಸುತ್ತೆ ನಿಮ್ಗೆ, ಯಾಕೆ ಇಷ್ಟೊಂದು ರೆಸ್ಪಾನ್ಸ್ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ನಾವು ಮಾಡೋ ಕ್ವಾಲಿಟಿ ಆಗ್ಲಿ ಕ್ವಾಂಟಿಟಿ ಆಗ್ಲಿ ಯಾರು ಆ ತರ ಕೊಡಲ್ಲ.
ಆ ಕಡೆ. ಓಕೆ
ಇಷ್ಟೊಂದು ಕ್ವಾಲಿಟಿ ಆಗಿ ಕ್ವಾಂಟಿಟಿ ಆಗ್ಲಿ ಅದೇ ರೇಟ್ಗೆ ರೇಟ್ ಒಳ್ಳೆ ಒಳ್ಳೆ ರೇಟಲ್ಲಿ ಕೊಡೋರು ಯಾರು ಇಲ್ಲ.
ಓಕೆ
ಕ್ವಾಂಟಿಟಿ ಕೊಟ್ಟು ಕ್ವಾಲಿಟಿ ಕೊಟ್ಟು ಇದು ಮಾಡ್ತಾರೆ, ಕೆಲವು ರೇಟ್ ಜಾಸ್ತಿ ಮಾಡ್ತಾರೆ. ನಾವು ಅದೇ ಕ್ವಾಲಿಟಿನೇ ಅದೇ ಕ್ವಾಂಟಿಟಿನೇ ಮೇಂಟೈನ್ ಮಾಡ್ಕೊಂಡು ಹದಿಮೂರು ವರ್ಷದಿಂದ ಬರ್ತಾ ಇದ್ದೀರಿ. ಅದರಿಂದ ಜನ ನಮ್ಮನ್ನ ಯಾರು ಕೈ ಬಿಡದಿರ ಕಾಪಾಡ್ಕೊಂಡ್ ಬರ್ತಾ ಇದ್ದಾರೆ.
ಓಕೆ ಇದು ನೋಡಿ, ನಿನ್ನೆ ಮೊನ್ನೆ ಎಲ್ಲ ಸಾಕಷ್ಟು ಲೈಕ್ ನೋಡಿ ತುಂಬಾ ಹದಿಮೂರು ವರ್ಷಗಳಿಂದ ಕಾಲ ಮಾಡ್ಕೊಂಡ್ ಬಂದಿದ್ದಾರೆ. ಅಣ್ಣವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಬರೀ ನಾವು ಒಂದು ಕ್ವಾಲಿಟಿ ಕ್ವಾಂಟಿಟಿ ಅಷ್ಟೇ ಅಲ್ಲ, ಎಲ್ಲ ಒಂದು ಕ್ವಾಲಿಟಿ ಕ್ವಾಂಟಿಟಿ ಹೈಜಿನ್ ಎಲ್ಲದನ್ನು ಕೂಡ ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ತುಂಬಾ ಅದ್ಭುತವಾಗಿ ಒಂದು ಒಳ್ಳೆ ಒಂದು ಆಕರ್ಷಕ ಬೆಲೆಗೆ ಇವ್ರು ಕೊಡ್ತಾ ಇದಾರೆ. ನೋಡಿ ಅಣ್ಣ ಅವ್ರು ತುಂಬಾ ಹೈಜಿನ್ ಆಗಿ ನೋಡಿ ಗ್ಲೌಸ್ ಯೂಸ್ ಮಾಡ್ತಾ ಇದಾರೆ, ನೋಡ್ತಾ ಇರ್ಬೋದು. ನೋಡಿ ಎಲ್ಲ ಒಂದು ಸಖತ್ತಾಗಿದೆ ನೋಡಿ, ತುಂಬಾ ಹೈಜಿನಿಕ್ ಆಗಿ ತುಂಬಾ ಅದ್ಭುತವಾಗಿ ಮಾಡ್ತಾ ಇದಾರೆ. ನಿಮಗೊಂದು ಫೀಲ್ ಇರುತ್ತೆ, ಒಂದು ಬೀದಿ ಬದಿ ಅಲ್ಲಿ ಏನೋ ಒಂದು ತಿನ್ಬೇಕಂದ್ರೂ ಕೂಡ ಅನ್ಹೈಜಿನಿಕ್ ಆಗಿರುತ್ತೆ, ತುಂಬಾ ಕ್ಲೀನ್ ಇರಲ್ಲ, ತುಂಬಾ ಕೊಳಕಿರುತ್ತೆ ಆ ತರ ಅಂತ. ಬಟ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ತುಂಬಾ ಒಂದು ಅದ್ಭುತವಾಗಿ ಹೈಜಿನಿಕ್ ಆಗಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಟೇಸ್ಟ್ ಕೂಡ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ತುಂಬಾ ಒಂದು ಫಾಸ್ಟ್ ಮೂವಿಂಗ್ ಐಟಮ್ ಅಂದ್ರೆ ಏನಣ್ಣ ನಿಮ್ಮ ಇದರಲ್ಲಿ?
ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಅಂದ್ರೆ ಮೊಳಕೆ ಕಾಳು ಬೇಲು ಆಗ್ಬೋದು, ಇದು ಬಾಳೆದಿಂಡು ಬೇಲ್ ಆಗ್ಬೋದು,
ಓಕೆ, ಓ ಬಾಳೆದಿನ ಬೆಲ್ ಕೂಡ ಇದೆ. ಹಾ ಹಾ
ಬಾಳೆದಿಂಡು ಬೇಲ್ ಇದೆ, ಆಪಲ್ ಬೇಲು, ಪೈನಾಪಲ್ ಬೇಲು, ಪ್ರತಿಯೊಂದು ಒಂದು ದಿನ ಅಂತಲ್ಲ, ಯಾವ ಐಟಮ್ ಸಂಜೆ ಏಳುವರೆ ಎಂಟು ಗಂಟೆಗೆ ಬಂದಾಗ ಕೆಲವೊಂದು ಐಟಮ್ ಎಲ್ಲ ಖಾಲಿ ಆಗಿರುತ್ತೆ,
ಹಾ ಓಕೆ, ಅಂದ್ರೆ ಅಷ್ಟು ತುಂಬಾ ಅಷ್ಟು ಫಾಸ್ಟ್ ಆಗಿ ಸೆಲ್ ಆಗುತ್ತೆ.
ಖಾಲಿ ಆಗ್ತಾ ಇರುತ್ತೆ.
ಓಕೆ, ಹಾ
ಈಗ ಖಾಲಿ ಆಗೋ ಐಟಮ್ನ ಮತ್ತೆ ಬೇರೆ ಜನ ಬಂದು ಖಾಲಿ ಆಗೋಯ್ತು ಅಂತ ವಾಪಸ್ ಹೋಗಲ್ಲ, ಇರೋ ಐಟಮ್ನ ಕೊಡಿ ಅಂತ ಕೇಳ್ತಾರೆ.
ಹಾ ಓಕೆ, ಅಂದ್ರೆ ಅಷ್ಟ್ ಚೆನ್ನಾಗಿರುತ್ತೆ. ಅಂದ್ರೆ ಇದೇ ಫೇವರೇಟ್ ಅಂತಲ್ಲ, ಜನ ಯಾವ್ದಿದ್ರು ಕೂಡ ತುಂಬಾ ಅದ್ಭುತವಾಗಿ ಮೆಚ್ಕೊಂಡ್ ತಿಂತಾರೆ.
ಯಾವುದೇ ಐಟಮ್ ತಿಂದ್ರು ಯಾವ್ದು ತಿಂದ್ರು ಅವ್ರಿಗೆ ಬೇಜಾರಾಗಲ್ಲ, ಪ್ರತಿಯೊಂದು ಐಟಮ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಓಕೆ, ಹಾ ನೋಡಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ಮೊಳಕೆ ಕಾಳು, ಮತ್ತೆ ನೋಡಿ ಕ್ಯಾರೆಟ್ ತುರಿಗಳು ಎಲ್ಲ ನೋಡ್ತಾ ಇರ್ಬೋದು. ಆಪಲ್ ಇದೆ, ಮತ್ತೆ ಅಲ್ಲಿ ಪೈನಾಪಲ್ ಇದೆ, ಎಲ್ಲಾ ರೀತಿ ನೋಡಿ ಹಣ್ಣುಗಳಿದೆ. ನೋಡಿ ಮೊಳಕೆ ಕಾಳು ತುಂಬಾ ನೋಡಿ, ನೀವೇನಾದ್ರೂ ಒಂದು ಜಿಮ್ ಆತರ ಎಲ್ಲ ಮಾಡ್ತಿದ್ರೆ ನಮ್ಮ ಒಂದು ಜಿಮ್ ಫಿಟ್ನೆಸ್ ಕೋಚ್ ಗಳೇ ರೆಕಮೆಂಡ್ ಮಾಡ್ತಾರೆ ಈ ರೀತಿ ಒಂದು ಸ್ಪ್ರೌಟ್ಸ್ ಎಲ್ಲ ತಿನ್ಬೇಕಂತ.
ಎಷ್ಟಪ್ಪ ಇದು?
ನೋಡಿ ನೀವೇನಾದ್ರೂ ಲೈಕ್ ಜಿಮ್ಗೆ ಹೋಗ್ತಾ ಇದಾರೆ, ಈ ರೀತಿ ನೀವು ಚಾಟ್ಸ್ ನೆಲ್ಲ ನೀವು ಅವಾಯ್ಡ್ ಮಾಡ್ತಾ ಇದೀರ ಅಂದ್ರೆ ಈ ರೀತಿ ಹೆಲ್ದಿ ಚಾಟ್ಸ್ ನ ಕೂಡ ನೀವು ಟ್ರೈ ಮಾಡ್ಬೋದು. ನೋಡ್ತಾ ನಮ್ಗೆ ಏನ್ ಟ್ರೈ ಮಾಡಕ್ಕೆ ಸಜೆಸ್ಟ್ ಮಾಡ್ತೀರಾ?
ನೀವ್ ಯಾವುದೇ ಕೇಳಿದ್ರು, ನೀವು ಇಂಥದೇ ಅಂತಲ್ಲ, ನೀವು ಯಾವ್ದು ಹೇಳಿದ್ರು ಚೆನ್ನಾಗಿರುತ್ತೆ.
ಹಾ,
ನೀವು ಯಾವ್ದು ಕೇಳಿದ್ರು ಚೆನ್ನಾಗಿ ಮಾಡ್ಕೊಡ್ತೀರಿ.
ಅಣ್ಣವ್ರು ಇದೇ ಹೇಳ್ತಾ ಇದಾರೆ. ಅವ್ರು ಮುಂಚೆನೆ ಹೇಳ್ದಂಗೆ ನೋಡಿ, ಆ ಇದೇ ಫೇವರೇಟ್, ಇದೇ ಟಾಪ್ ನಾಚ್ ಅಂತ ಏನಲ್ಲ, ನೀವು ಯಾವ್ದೇ ಐಟಮ್ ತಗೊಂಡ್ರು ಕೂಡ ತುಂಬಾ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇದಾರೆ.
ಒಂದ್ ಪ್ಲೇಟ್ ಪಾರ್ಸಲ್ ಕೊಡು ಈ ಕಡೆ.
ನಾವೀಗ ಆ ಒಂದ್ ಎರಡ್ ಮೂರ್ ಐಟಮ್ ನ ತಗೊಂಡ್ಬಿಟ್ಟು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ ನಿಮ್ಗೆ. ಇದೇನ್ ಬೇಲ್ಪುರಿ ಮಾಡ್ತಾ ಇದೀರಾ?
ಸೇವ್ ಪುರಿ ಇದು.
ಸೇವ್ ಪುರಿ, ಓಕೆ.
ಫೋನ್ಪೇನಲ್ಲಿ ಇನ್ನೂರ ಎಂಬತ್ತು ರೂಪಾಯಿ ಸ್ವೀಕರಿಸಲಾಗಿದೆ.
ಆ ಗೈಸ್, ಈಗ ನಮ್ಮ ಹತ್ರ ನಿಪ್ಪಟ್ ಬೇಲ್ ಇದೆ, ನೋಡ್ತಾ ಇರ್ಬೋದು. ಈ ಒಂದು ನಿಪ್ಪಟ್ ಬೇಲಲ್ಲಿ ತುಂಬಾ ಅದ್ಭುತವಾಗಿದೆ. ಆ ಏನ್ ನಿಪ್ಪಟ್ಟು ಮತ್ತೆ ಇಲ್ಲಿ ಕ್ಯಾರೆಟ್ ತುರಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಒಂದು ಶೇಂಗಾ ಬೀಜ, ಕಡಲೆ ಬೀಜ ಆಗಿರ್ಬೋದು, ಇನ್ನು ಹಲವಾರು ಐಟಮ್ಗಳು, ಚಿಪ್ಸ್ ಆಗಿರ್ಬೋದು, ಇನ್ನು ಕಡಲೆ ಆಗಿರ್ಬೋದು, ಇನ್ನು ಹಲವಾರು ಐಟಮ್ಗಳು ನೋಡಕ್ಕಂತೂ ಸಖತ್ತಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಹ್ಮ್ ಹ್ಮ್ ಅದ್ಭುತವಾಗಿದೆ. ಅದು ನಿಪ್ಪಟ್ಟು ಏನಿದೆ ಅಲ್ಲ, ಒಂಥರ ಕ್ರಂಚಿ ಕ್ರಂಚಿ ಕರುಮ್ ಕರುಮ್ ಅಂತ ಬಾಯಿಗೆ ಸಿಗ್ತಾ ಇದೆ, ಸಖತ್ತಾಗಿದೆ. ಈ ಒಂದು ಈರುಳ್ಳಿ ಆಗಿರ್ಬೋದು, ಈ ಒಂದು ಎಲ್ಲ ಮಸಾಲ ಇದು ಹೆಂಗಿದೆ ಅಂದ್ರೆ ಲೈಕ್ ಸ್ವೀಟ್ ಅಂಡ್ ಸ್ಪೈಸ್ ಕಾಂಬಿನೇಷನ್ ಹೇಗಿರುತ್ತಲ್ಲ, ಈಗ ಖಾರನೂ ಇಲ್ಲ, ಈಗ ಸ್ವೀಟು ಇಲ್ಲ, ತುಂಬಾ ಅದ್ಭುತವಾಗಿ ಅದೊಂದು ಮ್ಯಾನೇಜ್ ಆಗಿದೆ, ತುಂಬಾ ಅದ್ಭುತವಾಗಿದೆ ಟೇಸ್ಟ್. ಈಗ ಅಂಕಿತ್ ಕೂಡ ರಿವ್ಯೂ ಮಾಡಿ ಹೇಳ್ತಾನೆ.
ಸೊ ಎಲ್ಲ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ಟೊಮ್ಯಾಟೊ, ಕುಕುಂಬರ್ ಎಲ್ಲ ಆಗಿರಲಿ, ಎಲ್ಲ ಈರುಳ್ಳಿ ಕರೆಕ್ಟಾಗಿ ಕಟ್ ಮಾಡಿ ಹಾಕಿದ್ದಾರೆ. ಹಂಗೇನು ಹತ್ತಿಲ್ಲ ಅಂದ್ರೆ ಕೆಲವೊಂದ್ಸತಿ ಏನ್ ಮಾಡ್ತಾರೆ ಅಂದ್ರೆ ಕರೆಕ್ಟಾಗಿ ಕಟ್ ಮಾಡಲ್ಲ ಈರುಳ್ಳಿ ಎಲ್ಲ, ಸೊ ಅದು ಬಾಯಿಗೆ ಸಿಗ್ತಿರುತ್ತೆ.
ಹೌದು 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 ಬಾಯಿಗೆ ಸಿಗ್ತಾ ಇರುತ್ತೆ. ಹ್ಮ್
ಸೊ ಆ ಥರ ಏನೋ ಇಲ್ಲ, ಕರೆಕ್ಟಾಗಿ ಕಟ್ ಮಾಡಿ ಕರೆಕ್ಟಾಗಿ ಅಂದ್ರೆ ಎಲ್ಲ ಸ್ಪೈಸಿ ಎಲ್ಲ ಕರೆಕ್ಟಾಗಿದೆ. ಸೊ.
ಸಖತ್ತಾಗಿದೆ. ಆ ಒಂದು ಸ್ವೀಟ್ ಅಂಡ್ ಸ್ಪೈಸ್ ಕಾಂಬಿನೇಷನ್ ಏನಿದೆಲ್ಲ ಅದ್ಭುತವಾಗಿದೆ. ಪೈನಾಪಲ್ ಬೇಲ್ ಕೂಡ ಬಂದಿದೆ, ಈಗ ನೋಡ್ತಾ ಇರ್ಬೋದು. ನಿಮ್ಗೆ ಇದು ನೋಡಕ್ಕೆಲ್ಲ ಒಂದೇ ತರ ಅಂತ ಅನ್ಸುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಎಲ್ಲ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ತುಂಬಾ ಅದ್ಭುತವಾಗಿ ಚೆನ್ನಾಗಿರುತ್ತೆ. ಇದು ಜೆನ್ಯೂನ್ ರಿವ್ಯೂ, ಯಾವುದೇ ರೀತಿಯಾದಂತಹ ಪೇಡ್ ಪ್ರಮೋಷನ್ ಕೂಡ ಅಲ್ಲ. ಮತ್ತೆ ನಾವು ಯಾವುದೇ ಒಂದು ಚಾನಲ್ ಎಲ್ಲೇ ಒಂದು ನೋಡಿ ಬಂದಿರೋದಲ್ಲ, ಇದು ನಾವೇ ಲೈಕ್ ಖುದ್ದಾಗಿ ಮಾಡ್ಬೇಕು ಅಂತ ಅನ್ಕೊಂಡ್ ಬಂದಿರೋದು. ಈಗ ಶ್ಯಾಮ್ ರಿವ್ಯೂ ಕೊಡ್ತಾನೆ ಹೇಗಿದೆ ಪೈನಾಪಲ್ ಬೇಲ್ ಅಂತ.
ಅಲ್ಟಿಮೇಟ್ ಆಗಿದೆ. ಲೈಕ್ ಆ pineapple taste with that chaats, like it's a best combo. Sweet and spicy type ಇದೆ, ಚೆನ್ನಾಗಿದೆ.
ಅದು ಚೆನ್ನಾಗಿದೆ, ಅದ್ಭುತವಾಗಿದೆ.
ಹ್ಮ್.
ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ ಈಗ. ಹ್ಮ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತೀನಿ. ಅದು ತಿನ್ಬೇಕಾದ್ರೆ ಆ ಒಂದು ಪೈನಾಪಲ್ ಪೀಸಸ್ ಏನಿದೆಯಲ್ಲ ಅದು ಬಾಯಿಗೆ ಸಿಗ್ತಾ ಇರುತ್ತೆ. ಅದು ಸಿಕ್ಕಾಗ ಒಂದು ಸ್ವೀಟ್ ಫ್ಲೇವರ್ ಸಿಗುತ್ತೆ, ಅದ್ರ ಜೊತೆಗೆ ನಿಮ್ಗೆ ಒಂದು ಮಸಾಲಾ ಫ್ಲೇವರ್ ಕೂಡ ಬರುತ್ತೆ. ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ತೀನಿ. ಹಾಗಾಗಿ ಇವಾಗ ನಮ್ಮ ಹತ್ರ ಹೆಸರು ಕಾಳು ಬೇಲ್ ಇದೆ, ನೋಡ್ತಾ ಇರ್ಬೋದು. ಈ ಒಂದು ಹೆಸರು ಕಾಳು bhel one of the healthiest ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಹೆಸರು ಕಾಳು ಮತ್ತೆ ಈ ಒಂದು ಪ್ರಮ ದಾಳಿಂಬೆ ಕಾಳುಗಳು, ಮತ್ತೆ ನೋಡಿ ಈ ಒಂದು ಕೊತ್ತಂಬರಿ, ಮತ್ತೆ ನೋಡಿ ಕ್ಯಾರೆಟ್ ತುರಿ ಆಗಿರ್ಬೋದು, ಆ ಇನ್ನು ಸೌತೆಕಾಯಿ ಹೆಚ್ಚಿರೋದೊಂದು ಚಿಕ್ಕದಾದ ಸೌತೆಕಾಯಿಗಳು, ಈರುಳ್ಳಿ, ನೋಡಿ ಇನ್ನು ಹಲವಾರು ಐಟಮ್ಗಳು ಕಾಣಿಸ್ತಾ ಇದೆ. ತುಂಬಾ ಒಂದು ಹೆಲ್ದಿ ಅಂತಾನೆ ಹೇಳ್ತೀನಿ. ನೋಡ್ತಾ ಇರ್ಬೋದು, ಇದ್ರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಚಾಟ್ ಐಟಮ್ ಏನು ಇಲ್ಲ, ಒಂಥರ ಒಂದು ನಿಮ್ಗೆ ಹೆಲ್ದಿ ಲೈಕ್ ಆಯಿಲ್ ಇಂದ ಫ್ರೈ ಮಾಡಿರ್ತಕ್ಕಂಥ ಐಟಮ್ ಇದ್ರಲ್ಲಿ ಯಾವ್ದು ಕಾಣಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು ನೋಡಿ ಈ ಒಂದು ನೋಡಿ ಸ್ಪೂನ್ ಅಲ್ಲಿ ಅಲ್ಟಿಮೇಟ್ ಅಂತ ಹೇಳ್ತೀನಿ. ಟೇಸ್ಟ್ ಕೂಡ ತುಂಬಾ ಅದ್ಭುತವಾಗಿದೆ. ಈ ಒಂದು ನೋಡಿ, ಏನು ಒಂದು ಸ್ಪ್ರೌಟ್ಸ್ ಎಲ್ಲ ಇದೆಯಲ್ಲ, ಇದಕ್ಕೆ ಒಂದು ಮಸಾಲ ಮತ್ತು ಒಂದು ಸ್ವೀಟ್ ನ ಆಡ್ ಮಾಡಿದ್ರೆ ಯಾವ ರೀತಿ ಒಂದು ಫ್ಲೇವರ್ ಇರುತ್ತಲ್ಲ, ಇದು ನೀವು ಯಾರು ಟ್ರೈ ಮಾಡಿರಲ್ಲ ಅಂತ ಹೇಳ್ತೀನಿ ನಾನು. ಇದನ್ನ ನೀವು ಪಕ್ಕಾ ಒಂದು ಟೈಮ್ ಟ್ರೈ ಮಾಡಲೇಬೇಕು, ತುಂಬಾ ಅದ್ಭುತವಾಗಿದೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಲೈಕ್ ಯುನೀಕ್ ಆಗಿರ್ತಕ್ಕಂಥ ಒಂದು ಡಿಶ್ ನಾನು ಎಲ್ಲಿ ಟ್ರೈ ಮಾಡಿಲ್ಲ. ನೋಡ್ತಾ ಇರ್ಬೋದು. ಅಂಕಿತ್ ಇವಾಗ ರಿವ್ಯೂ ಕೊಡ್ತಾನೆ.
ಸೊ ಇದರಲ್ಲಿ ಪಾಮಗ್ರಾನೇಟ್ ಮತ್ತೆ ಅದು ಮೊಳಕೆ ಕಾಳು ಇದೆ ಅಲ್ಲ, ಅದರ ಟೇಸ್ಟ್ ಎಲ್ಲ ಸಖತ್ತಾಗಿ ಬರ್ತದೆ.
ಹೌದೌದು,
ಅಂದ್ರೆ ನಿಮಗೆ ಏನಾದರೂ ಹೆಲ್ತಿ ಫುಡ್ ಬೇಕಾಗಿದ್ರೆ, ಹೆಲ್ತಿ ಪ್ಲಸ್ ಸ್ನಾಕ್ಸ್ ಲೈಕ್ ಎರಡು ಮಿಕ್ಸರ್ ಆಫ್ ಬೋತ್ ಬೇಕಾಗಿದ್ರೆ ನೀವು ಟ್ರೈ ಮಾಡ್ಬೋದು, ಚೆನ್ನಾಗಿ.
ಈಗ ಶ್ಯಾಮ್ನ ರಿವ್ಯೂ ಕೇಳೋಣ ಹೇಗಿದೆ ಅಂದ್ರೆ. ಶ್ಯಾಮ್, ಹೇಗಿದೆ ಈ ಒಂದು ತುಂಬಾ ಹೆಲ್ದಿಯೆಸ್ಟ್ ಚಾಟ್?
ಸ್ನಾಕ್ಸ್ ತಿನ್ಲಿಕ್ಕೆ ಅಂತ ಕರ್ಕೊಂಡ್ಬಂದು ಹೆಲ್ದಿ ತಿನ್ಸ್ತಿದ್ದಾನೆ, ಏನ್ ಹೇಳ್ಬೇಕು?
ಈಗ ನಾವು ಲೈಕ್ ಜಾಸ್ತಿ ಬೇಲ್ಪುರಿನ ತಿಂದು ಈಗ ಸ್ವಲ್ಪ ಈ ತುಂಬಾ ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು ಹಿಂದೆ ಎಲ್ಲ ಎಷ್ಟು ಮಳೆ ಬರ್ತಾ ಇದೆ ಅಂತ. ಈ ಒಂದು ಏನೋ ಸ್ವಲ್ಪ ಬಿಸಿ ಬಿಸಿ ತಿನ್ಬೇಕು ಅನಿಸ್ತಾ ಅನಿಸ್ತು ನಮ್ಗೆ. ನೀವೇನಾದ್ರೂ ಆ ರೀತಿ ಬಿಸಿ ಬಿಸಿಯಾಗಿ ಹಾಟ್ ಆಗಿ ಏನಾದ್ರು ತಿನ್ಬೇಕಂದ್ರೂ ಕೂಡ ನಿಮ್ಗೆ ಇಲ್ಲಿ ಮಸಾಲೆ ಪುರಿ, ಪಾನಿಪುರಿ ಅವೈಲೇಬಲ್ ಇರುತ್ತೆ. ಈಗ ನೋಡಿ, ನಮ್ಮ ಹತ್ರ ಮಸಾಲೆ ಪುರಿ ಇದೆ. ಈಗ ಮಸಾಲೆ ಪುರಿನ ನಾವು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ ಹೇಗಿದೆ ಅಂತ. ನಾನು ಅಂಕಿತ್. ಹೇಗಿದೆ ಅಂಕಿತ್?
ಹ್ಮ್ ಅಂದ್ರೆ ಚೆನ್ನಾಗೇ ಇದೆ ಮಸಾಲೆ ಪುರಿ ಎಲ್ಲ. ಈಗ ಹಾಟ್, ಇದು ಕೋಲ್ಡ್ ವೆದರ್ ಇದ್ದಿದ್ದರಿಂದ ಸ್ವಲ್ಪ ಹಾಟ್ ಏನಾದ್ರು ತಿನ್ಬೇಕಂದ್ರೆ ಸ್ವಲ್ಪ ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಈ ರೀತಿ ಡಿಸ್ಟ್ರಾಕ್ಷನ್ಸ್ ಇದ್ದೇ ಇರುತ್ತೆ ಲೈಫಲ್ಲಿ. ಈ ಒಂದು ಡಿಸ್ಟ್ರಾಕ್ಷನ್ಸ್ ನ ನೀವು ಅವಾಯ್ಡ್ ಮಾಡಿ ಮುಂದಕ್ಕೆ ಹೋಗ್ತಾನೆ ಇರಬೇಕು, ಅವಾಗ ನಿಮ್ಗೆ ಸಕ್ಸಸ್ ಸಿಗೋದು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಈಗ ನೋಡಿ, ತುಂಬಾ ಒಂದು ಥಂಡಿ ಇದೆ, ತುಂಬಾ ಚಳಿ ಆಗ್ತಾ ಇದೆ. ಈ ಒಂದು ತುಂಬಾ ಬಿಸಿ ಬಿಸಿಯಾಗಿ ತುಂಬಾ ಸುಡ್ತಾ ಇದೆ, ನೋಡ್ತಾ ಇರ್ಬೋದು. ಈ ಒಂದು ಚಳಿ ವೆದರ್ಗೆ ಒಂದು ಹಾಟ್ ಮಸಾಲೆ ಪುರಿ ತುಂಬಾ ಒಂದು ಒಳ್ಳೆ ಡೆಡ್ಲಿ ಕಾಂಬೋ ಅಂತಾನೆ ಹೇಳ್ತೀನಿ ನಾನು. ಆ ಒಂದು ಮಸಾಲ ಕೂಡ ತುಂಬಾ ಸಖತ್ತಾಗಿದೆ. ಹ್ಮ್ ಸಖತ್ತಾಗಿದೆ ಮಸಾಲ ಕೂಡ. ಅಣ್ಣವ್ರು ಹೇಳ್ದಂಗೆ ಏನು ಅವ್ರು ಹೇಳಿದ್ರಲ್ಲ, ನೀವು ನಮ್ಮ ಅಂಗಡಿಯಲ್ಲಿ ಯಾವ್ದೇ ಐಟಮ್ ತಗೊಂಡ್ರು ಕೂಡ ಯಾವ್ದು ಚೆನ್ನಾಗಿರಲ್ಲ, ಅದಿರಲ್ಲ ಅನ್ನೋ ತರ ಎಲ್ಲ ಎಲ್ಲ ಕೂಡ ಟಾಪ್ ನಾಚ್ ಇದೆ, ಎಲ್ಲ ಏಕ್ ನಂಬರ್ ನಂಬರ್ ಒನ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಇದಾರೆ ಅಣ್ಣ, ನೀವು ಯಾವ ಐಟಮ್ ತಗೊಂಡಿದ್ದೀರಾ ಇಲ್ಲಿ?
ನಾನು ಬೇರೆ ಬರ್ತೀನಿ, ಟ್ರೈ ಮಾಡ್ತೇನೆ. ನಾವು
ಬೇಲ್ಪುರಿ ತಿಂತಿದ್ದೀರಾ? ಇದು ಫಸ್ಟ್ ಟೈಮ್ ಅಥವಾ ಬಹಳ ಸಲ ಬಂದಿದ್ದೀರಾ ಇಲ್ಲಿ?
ನಾವು ತುಂಬ ಬರ್ತೀವಿ, ನಾವು ರೆಗ್ಯುಲರ್.
ತುಂಬಾ ಬರ್ತಾ ಇರ್ತೀರಾ.
ನಾವು
ಓಕೆ, ಏನ್ ಇಷ್ಟ ಆಗುತ್ತೆ ಇಲ್ಲಿ ನಿಮಗೆ ಜಾಸ್ತಿ?
ನಮ್ಗೆ ಇಲ್ಲಿ ಎಲ್ಲ ಫುಲ್ ಇಷ್ಟ ಆಗುತ್ತೆ ನಮ್ಗೆ. ಇದೊಂದಲ್ಲ, ನನ್ಗಂದ್ ಮತ್ತೆ ಮನೆ ಬಿಟ್ಟು ಜಾಸ್ತಿ ತಿಂತೀನಿ.
ಹಾ, ಓಕೆ
ಖಾರ ಆಗ್ಲಿ ಸ್ವೀಟ್ ಆಗ್ಲಿ ಎಲ್ಲ ಮಸ್ತ್ ಇದೆ, ಎಲ್ಲ ಮಿಕ್ಸ್ ಮಾಡ್ತಾರೆ.
ಓಕೆ,
ನಮ್ಗೆ ಬಾಳೆದಿಂಡಾಗ್ಲಿ ಆಪಲ್ ಬೆಲೆ ಆಗ್ಲಿ ಎಲ್ಲ ಮಸ್ತ್ ಕೊಡ್ತಾರೆ ಬ್ರೋ ಇಲ್ಲಿ.
ಹಾ, ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಎಲ್ಲ ಮಸ್ತ್ ಇರುತ್ತೆ, ಎಲ್ಲ ಮಸ್ತ್.
ಹಾ, ಸ್ಪೈಸಿ ಸ್ವೀಟ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀರಾ.
ನಿಮ್ಗೆ ಯಾವ್ದು ನಿಮ್ಗೆ ಯಾವ ತರ ಬೇಕೋ ಆ ತರ ಹಾಕೊಡ್ತಾರೆ.
ಹಾ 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 ಹಾ, ಕಸ್ಟಮರ್ ಹೇಗ್ ಬೇಕೋ ಹಾಗೆ ಮಾಡ್ಕೊಡ್ತಾರೆ.
ನಿಮ್ಗೆ ಖಾರ ಬೇಕು ಖಾರ ಹಾಕ್ತಾರೆ, ಸ್ವೀಟ್ ಬೇಕಾ ಸ್ವೀಟ್ ಹಾಕ್ತಾರೆ. ಅದು ಏನಿಲ್ಲ, ಯಾವ ತರ ಬೇಕು ಆ ತರ ಮಾಡ್ಕೊಡ್ತಾರೆ.
ಹಾ,
ಯಾವ ಡೈಲಿ ಬರ್ತೀವಿ ನಾವು, ಒನ್ ಡೇ ಮಿಸ್ ಇಲ್ಲ ನಾವು ಇಲ್ಲಿ.
ಓಕೆ ಓಕೆ, ನೀವು ಡೈಲಿ ಬಂದು ತಿಂತಾ ಇರ್ತೀರಾ ಸ್ನಾಕ್ಸ್?
ಹಾ,
ಚೆನ್ನಾಗಿರುತ್ತೆ. ನಾವು ಡೈಲಿ ಕಸ್ಟಮರ್, ದಿನ ಬರ್ತಿರ್ತೀವಿ. ಯಾವುದು ಫೇಲ್ ಮಾಡೋಕ್ಕೆ ಆಗಲ್ಲ, ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಯಾವ್ದು ನೀವು ತುಂಬಾ ಒಂದ್ ಲೈಕ್ ಗೋ ಟು ಡಿಶ್ ಅಂದ್ರೆ ಯಾವ್ದು ನಿಮ್ಗೆ ಯಾವ್ದು ತುಂಬಾ ಇಷ್ಟಪಟ್ಟು ತಿಂತೀರಾ ಇಲ್ಲಿ?
ನಮ್ಗೆ ಮಸಾಲೆ ಪುರಿ.
ಮಸಾಲಾ ಪುರಿ ಜಾಸ್ತಿ ಇಷ್ಟಪಟ್ಟು. ಇವಾಗ ತಗೊಂಡು ಇದೇನ್ ತಗೊಂಡಿದ್ದೀರಾ ನೀವು?
ಇದು ಬೇಲ್ಪುರಿ, ಇದು ಚೆನ್ನಾಗಿದೆ.
ಬೇಲ್ಪುರಿ ಇದೇಗಿದೆ? ಬೇಲ್ಪುರಿ ಇದು ತುಂಬಾ ಚೆನ್ನಾಗಿದೆ.
ಇದು ತುಂಬ ಚೆನ್ನಾಗಿದೆ.
ನೀವು ಲೈಕ್ ಬರ್ತಾನೆ ಇರ್ತೀರಾ ಇಲ್ಲಿಗೆ ಯಾವಾಗ್ಲೂ?
ಹಾ, ದಿನಾ ಬರ್ತಿರ್ತೀವಿ ನಾವು.
Okay okay.
ನಮ್ದು ಸಂಜೆ ನಾಲ್ಕು ಕಾಲು ನಾಲ್ಕೂವರೆಗೆ ಓಪನ್ ಆಗುತ್ತೆ. ನೈಟು ಒಂದು ಒಂಬತ್ತು ಒಂಬತ್ತುವರೆವರೆಗೂ ಇರ್ತೀರಿ. ಒಂದೊಂದು ಟೈಮು ಎಂಟೂವರೆ ಎಂಟು ಮುಕ್ಕಾಲ್ಗೆ ಖಾಲಿ ಆಗುತ್ತೆ. ಒಂದೊಂದು ದಿನ ಒಂಬತ್ತು ಗಂಟೆವರೆಗೆ ಖಾಲಿ ಆಗ್ಬಿಡುತ್ತೆ.
ಲೊಕೇಶನ್ ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ಜಾಗ?
ಅತ್ತಿಬೆಲೆ ಮೇನ್ ರೋಡು, ಕೋರ್ಟ್ ಪಕ್ಕ ಪಕ್ಕ
ಎವ್ರಿಡೇ ಇರುತ್ತೆ?
ಎವ್ರಿ ಡೇ ಇರುತ್ತೆ. ಏನಾದರೂ ಅಕಸ್ಮಾತ್ ನಾವೇನಾದರೂ ಊರಿಗೆ ಹೋದ್ರೆ ರಜಾ ಮಾಡ್ತೀರಿ, ಅಷ್ಟು ಬಿಟ್ರೆ ಇನ್ಯಾವುದು ಇಂಥ ರಜಾ ಅಂತ ಯಾವುದೂ ಇಲ್ಲ,
ಸಂಡೇ ಆ ಥರ ರಜೆ ಏನಿಲ್ಲ, ಎಲ್ಲ ರೀತಿ ಇರುತ್ತೆ.
ಏನಿಲ್ಲ ಏನಿಲ್ಲ.
ಹಾಂ, ಇನ್ನೊಂದು ಹೇಳ್ತೀನಿ, ಇನ್ನು ಯಾರಾದ್ರೂ ನಿಮ್ಮ ಅಂಗಡಿಗೆ ಬಂದಿಲ್ಲ, ಅವ್ರು ಯಾಕೆ ಬರ್ಬೇಕು ಇಲ್ಲಿಗೆ, ಏನ್ ಟ್ರೈ ಮಾಡ್ಬೇಕು, ಏನಕ್ಕೆ ಬರ್ಬೇಕು, ಏನ್ ನಿಮ್ಮ ಅಂಗಡಿ ಸ್ಪೆಷಾಲಿಟಿ ಅಂತ ಹೇಳಿ
ನಮ್ಮ ಅಂಗಡಿಗೆ ಯಾರು ಬಂದಿಲ್ಲ ಅವ್ರಿಗೆ ಏನು ಹೇಳೋದು ಅಂದ್ರೆ, ಒಂದ್ಸರಿ ಬಂದು ನಮ್ಮ ಅಂಗಡಿಯಲ್ಲಿ ಟ್ರೈ ಮಾಡಿ, ಮತ್ತೆ ನೀವು ಯಾವುದೇ ಚಾಟ್ಸ್ ತಿಂದ್ರು ನಮ್ಮ ಅಂಗಡಿಗೆ ಜ್ಞಾಪಕ ಬರುತ್ತೆ, ಅದಂತೂ ಗ್ಯಾರಂಟಿ ಕೊಡ್ತೀವಿ.
ಮತ್ತೆ ಇನ್ನೊಂದ್ಸಲಿ ಹುಡ್ಕೊಂಡ್ ತಿಂತೀರಾ ಅಂತ ಹೇಳ್ತಾರೆ.
ಅದು ಗ್ಯಾರಂಟಿ ಕೊಡ್ತೀರಿ.
Thank you.